ಸ್ನೇಹಿತರೆ, ಅಪ್ಪುರವರ ಹುಟ್ಟುಹಬ್ಬಕ್ಕೆ ನೂರು ಕೆಜಿ ತೂಕದ ಕೇಕು ಸಿದ್ಧವಾಗಿದೆ.
ಕರ್ನಾಟಕ ರತ್ನ ಪುನೀತ್ ರಾಜ್ಕುಮಾರ್ ಅವರು ಇಂದು ಅವರ ಜನ್ಮ ದಿನಾಚರಣೆಯನ್ನು ಅಭಿಮಾನಿಗಳ ದಂಡೆ ಇಲ್ಲಿ ಸೇರಿದೆ. ಇಡ್ಲಿ ಶೇಖರಪ್ಪನವರು ಒಂದು ಕ್ವಿಂಟಾಲ್ ಕೇಕ್ ಅನ್ನು ಮಾಡಿಸಿ ಅವರ ಒಂದು ಅಭಿಮಾನವನ್ನು ತೋರಿಸ್ತಾ ಇದ್ದಾರೆ. ಅವರ ಮಗ ಅವರ ಮಗ ಧನುಷ್ ಅವರು ಅವರ ಭಾವಚಿತ್ರವನ್ನು ಇಟ್ಕೊಂಡು ಈ ಜಾತ್ರೆಯನ್ನು ಮಾಡ್ತಾ ಇದ್ದಾರೆ. ಈ ಒಂದು ಸಂಭ್ರಮವನ್ನು ನಾವೆಲ್ಲ ತುಂಬಾ ಅದ್ದೂರಿಯಿಂದ ಮಾಡೋಣ.
ಆ ದೇವರ ಹಾಡಿದು ನಮ್ಮಂತೆ ಎಂದು ಇರಲು, ನಗುವಿರಲಿ ಅಳುವಿರಲಿ.
ನಮ್ಮ ಕರ್ನಾಟಕದ ರಾಜ್ಯದಾದ್ಯಂತ ಅಪ್ಪು ಉತ್ಸವ ಅಂತ ಒಂದು ಕಾರ್ಯಕ್ರಮ ಆಗ್ತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ಗುರುವಾರ ಇಡ್ಲಿ ಶೇಖರಪ್ಪ ಕುಟುಂಬ ಫ್ಯಾಮಿಲಿಗೆ ಮೊದಲನೇದಾಗಿ ಹಾರ್ದಿಕ ಸ್ವಾಗತವನ್ನ ಕೊಡ್ತಾ ಇದ್ದೇವೆ. ಹಾಗೆ ಇವತ್ತಿನ ದಿವಸ ನಮ್ಮ ಪುನೀತ್ ರಾಜ್ಕುಮಾರ್ ಅವರು ನಮ್ಮ ಕಣ್ಣಲ್ಲಿ ಇಲ್ಲ, ಆದ್ರೂ ಕೂಡ ಅವರು ಬೆಳ್ಳಿ ಬೆಳ್ಳಿ ತೆರೆಯ ಮೇಲೆ ಅಜರಾಮರ, ಬೆಳ್ಳಿ ತೆರೆಯ ಮೇಲೆ ಅಜರಾಮರ. ಆ ಈ ಒಂದು ದಿನ ಅವರ ಹುಟ್ಟುಹಬ್ಬ ದಿನದಂದು ಈ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳುತ್ತಾ ಇವನ ಶಿಕಾರಿಪುರದ ಎಲ್ಲಾ ಅಭಿಮಾನಿಗಳಿಗೂ ಇಲ್ಲಿ ನೆರವೇರಿದ್ದಾರೆ. ಅವ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇವಾಗ ಧನುಷ್ ಅವರು ಕೇಕ್ ಕಟ್ ಮಾಡ್ತಿದ್ದಾರೆ. ದಯವಿಟ್ಟು ಯಾರು ಸ್ಪ್ರೇ ಇದ್ರ ಮೇಲೆ ಮಾಡಬೇಡಿ.
ಇವತ್ತಿನ ದಿವಸ ಅವರ ಕೊನೆಯ ಚಿತ್ರ ತುಂಬಾ ನೋವಾಗುತ್ತೆ. ಜೇಮ್ಸ್ ಕೊನೆಯ ಚಿತ್ರ ಈ ದಿನ ರಾಜ್ಯಾದ್ಯಂತ ಪ್ರಸಾರವಾಗ್ತಾ ಇದೆ. ಆ ಖುಷಿ ಏನಂತಂದ್ರೆ ಇವತ್ತು ಅವರ ಚಿತ್ರವನ್ನ ನೋಡ್ತಾ ಇದ್ದಾವೆ ಎಲ್ಲರೂ ಕೂಡ. ಆ ಒಂದು ಉದ್ದೇಶ ಕೂಡ ತುಂಬಾ ಎಲ್ಲ ಅಭಿಮಾನಿಗಳಿಗೂ ಸಂತಸವನ್ನು ಮೂಡಿದೆ. ಪ್ರತಿ ಮನುಷ್ಯನ ಒಂದು ಹೃದಯದಲ್ಲೂ ಕೂಡ ಅಜರಾಮರಾಗಿರ್ತಾರೆ ನಮ್ಮ ಪುನೀತ್ ಸರ್ ಅವರು. ಹೇಳ್ತಾ ಒಂದ್ ಸೆಕೆಂಡ್ ಖುಷಿ ಹ್ಯಾಪಿ ಬರ್ಡೇ ಪುನೀತ್ ಸರ್ ಅಂತ ಹೇಳ್ತಾ ಇವಾಗ ಧನುಷ್ ಅವರು ಕೇಕ್ ಕಟ್ ಮಾಡ್ತಾ ಇದಾರೆ ಎಲ್ಲರೂ.
ಮಾಡಿಸ್ಕೊಟ್ಟಂತ ನಮ್ಮ ರೇಣುಕಾ ಬೇಕರಿ ಕನ್ಕಣ್ಣನವರಿಗೆ ಈ ಅಪ್ಪಿ ಅಪ್ಪು ಅಭಿಮಾನಿ ದೇವರುಗಳಿಂದ ತುಂಬ.
ಮಾತಾಡಕ್ ಸರಿ. ಹಾ, ಹಾಯ್ ವಿಡಿಯೋ ಇದು ಯೂಟ್ಯೂಬ್ ಚಾನಲ್ ಬರ್ತದೆ.
ಕ್ಷಣಕ್ಕೊಮ್ಮೆ ಸನಿಹ, ಕ್ಷಣಕ್ಕೊಮ್ಮೆ
ಇವರು ಟ್ಯಾಟೋ ಅವರು ಇದು ಮಾಡ್ತಾನಂತ ಹೇಳಿದ್ರು ಕಣ. ಅಪ್ಪು ರಾಯಲ್ ಟ್ಯಾಟೋ ಅವರು ಬಾದಾಮಿ ಹಾಲು ಹಚ್ಚುವ ಮೂಲಕ ಅವರ ಒಂದು ಅಭಿಮಾನವನ್ನು ತೋರ್ಪಡಿಸ್ತಾ ಇದ್ದಾರೆ. ನೋಡಿ, ಒಂದು ಬಾದಾಮಿ ಹಾಲು ತಮ್ಮ ಅಭಿಮಾನಿಗಳಿಗೆಲ್ಲ ಹಚ್ಚುತ್ತಾ ಇದ್ದಾರೆ. ಅವ್ರಿಗೂ ಕೂಡ ಒಂದು ದೊಡ್ಡ ಚಪ್ಪಾಳೆ ಚಪ್ಪಾಳೆ.
ಸ್ನೇಹಿತರೆ, ಇಂದು ಪುನೀತ್ ಅವರ ಉತ್ಸವ. ಅವರು ಇನ್ನಿಲ್ಲವಾದರೂ ಬೆಳ್ಳಿ ತೆರೆಯಲ್ಲಿ ಅಜರಾಮರರು ಎಂಬುದು ಇಂದು ನಿಜವಾಗಿದೆ. ಅಪ್ಪು ಹುಟ್ಟಿದ ದಿನವಾದ ಇಂದು ಅವರ ನಟನೆಯ ಕೊನೆಯ ಚಿತ್ರ ಜೇಮ್ಸ್ ಬಿಡುಗಡೆಯಾಗಿದೆ.
ವಿರಹ, ಹಣೆ ಮೇಲೆ ಕುಳಿತ ಆ ವಿಧಿಯ ಬರಹ, ಈ ಭೂಮಿಯೇ ಸುರವೀಣೆಯು ಸ್ವರತಂತಿಯೇ ನಾನು ನೀನು, ನುಡಿಸೋನದೇ ಕೊನೆಯ ಹಾಡು.
ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಕರ್ನಾಟಕ ರತ್ನ ಎಂಬೆ ಎಂದು ಪ್ರಸಿದ್ಧವಾದಂತಹ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬ ಇಂದು ಕಿರಣ್ ಟಾಕೀಸ್ನಲ್ಲಿ ನಡೀತಾ ಇದೆ. ಈ ಒಂದು ಸಂಭ್ರಮಕ್ಕೆ ನಮ್ಮ ಒಂದು ಅಭಿಮಾನಿಗಳ ದಂಡೇ ಬಂದು ನೆರೆದಿದೆ. ಇವರು ಕಾರವಾರ ಜಿಲ್ಲೆಯ ಹಳಿಯಾಳ ತಾಲೂಕಿನಿಂದ ಹೆಳವರ ಸಮಾಜದವರು ಆ ಹೊಸ ಅಡಿಗಲಿಂದನೂ ಕೂಡ ಬಂದಿದ್ದಾರೆ.
ಹೊಸ ಹಡಗಲಿ
ಈ ಒಂದು ಕಾರ್ಯಕ್ರಮಕ್ಕೆ ಒಂದು ತಮ್ಮ ಹರ್ಷೋದ್ಗಾರವನ್ನು ಸೂಚಿಸ್ತಾ ಇದ್ದಾರೆ. ಅವರೊಂದು ಪರಿಚಯ ಮಾಡ್ಕೊಳ್ಳೋಣ. ಸರ್, ತಮ್ಮ ಹೆಸರು?
ಮಂಜುನಾಥ್.
ಮಂಜುನಾಥ್. ತಾವು ಏನು ಇಲ್ಲಿ ಬಂದಿರೋ ಕಾರಣ, ನೀವು ಯಾವ ಯಾವ ರೀತಿ ಖುಷಿಯನ್ನ ವ್ಯಕ್ತಪಡಿಸ್ತಾ ಇದ್ದೀರಾ?
ಸರ್, ನಾವು ಹೆಳವ್ರ ಅಂತಾರೆ, ಹೆಳವ್ರ ಅಂತ ನಮ್ಮ ಲಾಸ್ಟ್ ಮೂವಿ ಜೇಮ್ಸ್ ಮೂವಿ ನೋಡ್ಬೇಕಂತ ಕಾತುರದಿಂದ ಕಾತಾ ಇದ್ದೀವಿ.
ಪಿಕ್ಚರ್ ಬಂದಿದ್ದು ಖುಷಿ ಆಗೈತ್ರಿ. ಅವ್ರು ತೀರ್ಕೊಂಡಿದ್ದು ಭಾಳ
ಇವತ್ತಾನೇ ನಮ್ಮ ಪುನೀತ್ ರಾಜ್ಕುಮಾರ್ ಅಂತ ಮೂವಿ ರಿಲೀಸ್ ಆಗ್ತಾ ಇದೆ. ಅದರಿಂದ ನಾವು ಭರ್ಜರಿ ಆಗಿ ರಿಲೀಸ್ ಆಗ್ತಿದೆ. ಅದರಿಂದ ನಾವು ಜೋಸ್ ಆಗಿದ್ದೀವಿ. ಅದರಿಂದ ಇದರಿಂದ ನೋಡ್ತಾ ಇದೀವಿ ಸರ್, ಖುಷಿಯಿಂದ ನೋಡ್ತಾ ಇದೀವಿ ನೋಡ್ತಾ ಇದೀವಿ ಸರ್.
ಖುಷಿಯಿಂದ ನೋಡ್ತಾ ಇದ್ವಿ. ಆದ್ರೆ ಅಪ್ಪು ಒಂದ್ ಮನಸ್ಸಿಗೆ ಬೇಜಾರಾಯ್ತು ಅಪ್ಪು ಇಲ್ಲದ್ದಾಗಿ.
ಇವರು ಬಣ್ಣ ಹಚ್ಚುವುದರ ಮೂಲಕ ತಮ್ಮ ಹರ್ಷವನ್ನು ತೋರಿಸ್ತಾ ಇದ್ದಾರೆ. ಜೇಮ್ಸ್ ಚಿತ್ರದ ಒಂದು ಒಂದು ಹಬ್ಬನೇ ಮಾಡ್ತಾ ಇದ್ದಾರೆ.
ನಮ್ಮ ಹೆಸರು ಸಂಗೊಳ್ಳಿ ಯಲ್ಲಪ್ಪ ಹೆಳವರ್ ಅಂತ.
ಹಾ ಸರ್, ಹೇಗೆ ನೀವು ಖುಷಿ ಪಡ್ತಾ ಇದ್ದೀರಾ ಇವತ್ತಿನ ಒಂದು ಸಂಭ್ರಮ?
ಅಪ್ಪು ರೀ Appu cinema James picture release ಆಗಿದ್ದು ಭಾಳ ಖುಷಿ ಆಗೈತ್ರಿ. ಆದ್ರೆ ಅಪ್ಪು ಇಲ್ಲದಕ್ಕಾಗಿ ಒಂದ್ ಸ್ವಲ್ಪ ಮನಸ್ಸಿಗೆ ಬೇಜಾರಾಗಿದೆ, ಭಾಳ ಭಾಳ ಬೇಜಾರಾಗಿದೆ. ಆದ್ರೆ ಏನ್ ಮಾಡ್ತೀವಿ, ಆದ್ರೂ ಅವ್ರು ಇಲ್ಲದ ಕಾರ್ಯಕ್ರಮ ನಾವು ಅವ್ರು ಎದಾರ ಯಾವತ್ತಿಗೂ ನಮ್ಮ ಜೊತೆಗೆ ಇದ್ದಾರ,
ಅವ್ರು ಯಾವತ್ತೂ ಅಭಿಮಾನಿ ಹೃದಯದೊಳಗ
ಹೌದು ಸರ್, ಹೌದು ಹೌದು
ನಮ್ಮ ಜೊತೆಗೆ ಇನ್ನೂವರೆಗೆ ನಮ್ಮ ಜೊತೆಗೆ ಇರ್ತಾರ ಅವ್ರು.
ಯಾವತ್ತೂ
ಅವ್ರು ನಮ್ಮನ್ನ ಬಿಟ್ಟು ಎಲ್ಲಿಗೆ ಹೋಗಿಲ್ಲ, ಅವ್ರು ನಮ್ಮ ಜೊತೆಗೆ ಇದಾರ. ಆದ್ರೂ ಇನ್ನೂವರೆಗೆ ಅವ್ರು ಇನ್ನೂ ನೂರಾರು ಕಾಲು ವರ್ಷ ನಮ್ಮ ಜೊತೆಗೆ ಇರ್ತಾರ ಅವ್ರು.
ನಾವು ಪ್ರತಿ ವರ್ಷ ಹಿಂಗೆ ಅವ್ರ ಹುಟ್ಟುಹಬ್ಬದ ಶುಭಾಶಯಗಳು ಮಾಡ್ತಾ ಇರ್ತೇವೆ ಸರ್.
ಹಾ, ಮಾಡ್ತಾ ಇರ್ತೀವಿ.
ಅವ್ರು ಯಾವತ್ತಿರೋ ನಮ್ಮ ಮನಸ್ಸಿನಾಗ ಇರ್ತಾರೆ ಸರ್.
Thanks ನಮ್ಗ.
ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ನಮ್ಗೆ ಯಾವತ್ತಿದ್ರ ದೇವ್ರು ಸರ್.
ದೇವ್ರು.
ಆ ದೇವರ ಹಾಡಿದು
Gangadhar S K P.
ಅದು ಎಂದೂ ಬದಲಾಗದು. ಭರವಸೆಯೇ ಹೊಸ ಬೆಳಕು, ನಿಜ ಪ್ರೀತಿ ನಿಯಮ ಇದು. ಆ ದೇವರ ಹಾಡಿದು ನಮ್ಮಂತೆ ಎಂದು ಇರದು, ನಗುವಿರಲಿ.
ಭೂಮಿ ಮೇಲೆ ಒಂದೇ ಸ್ಟಾರು, ಅದು ನಮ್ ಪವರ್ ಸ್ಟಾರ್. ಆಕಾಶದಲ್ಲಿ ಸಾವಿರ ಸ್ಟಾರು, ಆಕಾಶದಲ್ಲಿ ಸಾವಿರ ಸ್ಟಾರ್, ಭೂಮಿ ಮೇಲೆ ಒಂದೇ ಸ್ಟಾರು, ಭೂಮಿ ಮೇಲೆ ಒಂದೇ ಸ್ಟಾರ್, ಅದು ನಮ್ ಪವರ್ ಸ್ಟಾರ್, ಅದು ನಮ್ಮ ಪವರ್ ಸ್ಟಾರ್. ಆಕಾಶದಲ್ಲಿ ಸಾವಿರ ಸ್ಟಾರು, ಆಕಾಶದಲ್ಲಿ ಸಾವಿರ ಸ್ಟಾರ್, ಭೂಮಿ ಮೇಲೆ ಒಂದೇ ಸ್ಟಾರು, ಭೂಮಿ ಮೇಲೆ ಒಂದೇ ಸ್ಟಾರ್, ಅದು ನಮ್ ಪವರ್ ಸ್ಟಾರ್, ಅದು ನಮ್ಮ ಪವರ್ ಸ್ಟಾರ್.
ಅವರೇ ನಮ್ಮ ಪವರ್ ಸ್ಟಾರ್.
Star star ಕರ್ನಾಟಕದ ಹೆಮ್ಮೆಯ ವರನಟ ಡಾಕ್ಟರ್ ರಾಜ್ಕುಮಾರ್ ಸುಪುತ್ರರಾದ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಜನ್ಮದಿನ ಎಂದು ಖಂಡಿತವಾಗಲೂ ನಮಗೆಲ್ಲ ಅವರು ತೀರ್ಕೊಂಡಿದ್ದಾರೆ ಅಂತ ಅನಿಸ್ತಾ ಇಲ್ಲ. ಈ ಒಂದು ವಾತಾವರಣ ನೋಡಿದ್ರೆ ಇವರ ಕೊನೆಯ ಚಿತ್ರ ತುಂಬಾ ಅಮೋಘವಾಗಿ ಬಂದಿದೆ ಅಂತ ಕೇಳ್ಪಟ್ಟಿದ್ದೀವಿ. ತುಂಬಾ ಸಿನಿಮಾ ತುಂಬಾ ಚೆನ್ನಾಗಿದೆ. ಇವತ್ತಿನ ದಿವಸ ಅವ್ರ ಬರ್ತಡೇ ಹಾಗೂ ಅವ್ರ ಸಿನಿಮಾ ರಿಲೀಸ್ ಆಗಿದೆ. ಆ ಸಿನಿಮಾ ನೋಡೋದ್ರ ಮೂಲಕ ನಾವೆಲ್ಲ ಅಭಿಮಾನಿಗಳು ಅವ್ರನ್ನ ಬದುಕಿದ್ದಾರೆ ಅಂತ ಅನ್ಕೋತೀವಿ. ಅಳಕ್ಕಾಗಲ್ಲ, ಯಾಕೆ ಅಂತ ಹೇಳಿದ್ರೆ ಅವ್ರು ತೀರ್ಕೊಂಡಿದ್ರೆ ಮಾತ್ರ ಅಳ್ಬೋದು ಅನ್ಸುತ್ತೆ. ಆದ್ರೂ ಗೊತ್ತಿಲ್ಲದೆ ಫೀಲಿಂಗ್ ಅಲ್ಲಿ ಕಣ್ಣೀರು ಬರುತ್ತೆ.
ರಾಜ್ಕುಮಾರ್ ಅವರೇನೋ ತನ್ನ ಮಾದರಿಯಲ್ಲಿ, ಅವರು ಅವ್ರ ಮಾದರಿಯಲ್ಲಿ ಅಂದ್ರೆ ಅವರು ಸಾರ್ವಜನಿಕ ಕ್ಷೇತ್ರದಲ್ಲಿ ಇದ್ದುಕೊಂಡು ರಸಮಂಜರಿ ಕಾರ್ಯಕ್ರಮ ಮಾಡಿ ಕರ್ನಾಟಕ ರಾಜ್ಯದ ಇಪ್ಪತ್ನಾಲ್ಕು ಯುವಜನ ಕೇಂದ್ರಗಳನ್ನ ರಸಮಂಜರಿ ಕಾರ್ಯಕ್ರಮ ಅಂದ್ರೆ ಅವತ್ತಿನ ಕಾಲಕ್ಕೆ ಮೂವತ್ತು ಲಕ್ಷ ನಲವತ್ತು ಲಕ್ಷ ದಾನ ಮಾಡೋದ್ರ ಮೂಲಕ ಒಂದೊಂದು ಕ್ರೀಡಾಂಗಣಕ್ಕೆ ಅವತ್ತಿನ ಕಾಲ ಇವತ್ತಾದ್ರೆ ಹತ್ತತ್ತು ಕೋಟಿ ರೂಪಾಯಿ ಕ್ರೀಡಾಂಗಣ ಆಗುತ್ತೆ. ಬರೀ ರಸಮಂಜರಿ ಕಾರ್ಯಕ್ರಮ ರಾಜ್ಕುಮಾರ್ ಮಾಡ್ಕೊಟ್ಟಿರೋದು ಐನೂರು ಕೋಟಿ ಮೇಲೆ ಹೋಗುತ್ತೆ. ಆದ್ರೂ ಕೂಡ ಅವರು ಎಡಗೈ ಕೊಟ್ಟಿದ್ದು ಬಲಗೈ ಗೊತ್ತಾಗ್ಬಾರ್ದು ಅಂತ ಪಾಲಿಸ್ಕೊಂಬಂದ್ರು. ಅದನ್ನೇ ಅವ್ರ ಮಗನ ಪಾಲಿಸ್ಕೊಂಬಂದ್ರು. ಇವತ್ತು ಇಷ್ಟೆಲ್ಲ ಜನ ಸಂಪಾದನೆ
ಕರ್ನಾಟಕದ ಸಾಂಸ್ಕೃತಿಕವಾದ ಸುಸಂಸ್ಕೃತವಾದ ವ್ಯಕ್ತಿಗಳು ಅಂದ್ರೆ ಅದು ಡಾಕ್ಟರ್ ರಾಜ್ಕುಮಾರ್ ಫ್ಯಾಮಿಲಿ. ಅವರ ಮಗ ಯುವರತ್ನ. ಯಾರಾದ್ರೂ ದೇವ್ರನ್ನ ನೋಡಿದೀರಾ?
Doctorate doctor
ಇವತ್ತು ಪ್ರತ್ಯಕ್ಷ ಆಗಿರೋದು ದೇವ್ರಂತಂದ್ರೆ ಅದು ಪುನೀತ್ ರಾಜ್ಕುಮಾರ್.
ಡಾಕ್ಟರೇಟ್
ಶಾಶ್ವತವಾಗಿ ಈ ಮಾನವ ಜನ್ಮ ಇರೋವರೆಗೂ ಪುನೀತ್ ರಾಜ್ಕುಮಾರ್ ಎಲ್ಲರಿಗೂ ದೇವರ ಕಾಣ್ತಾ ಇದ್ದಾರೆ, ಪರಮಾತ್ಮ ಪರಮಾತ್ಮನ ಕಾಣ್ತಾರೆ.
ನೀನ್ ಹೇಳ್ಬಿಡು,
ಇಡೀ ಪ್ರಪಂಚದಲ್ಲಿ ಎಲ್ಲಾ ಕಡೆಗೂ, ಅಮೆರಿಕ ಅಂತ ದೇಶದಲ್ಲಿ ನೂರು ಟಾಕೀಸಲ್ಲಿ ಈ ಸಿನಿಮಾ ಬಿಡುಗಡೆ ಆಗಿದೆ.
ಹೇಳ್ಬಿಡು, ಹೇಳ್ಬಿಡು.
ಇವತ್ತು ಇವತ್ತು ಪುನೀತ್ ಜಾತ್ರೆ, ಇದು ಜಾತ್ರೆ ಉತ್ಸವ.
ನಾಲ್ಕು ಸಾವಿರ ನಾಲ್ಕು ಸಾವಿರ
ಹಾಗಾಗಿ ನಾವು ಸುಸಂಸ್ಕೃತರಾಗಿ ಕರ್ನಾಟಕದ ಕರುನಾಡಿನ ಜನತೆ ಇವತ್ತು ಈ ಸಂಭ್ರಮದಲ್ಲಿ ಭಾಗವಹಿಸಿ ಪುನೀತ್ ರಾಜ್ಕುಮಾರ್ ಅವರಿಗೆ ಇವತ್ತು ಪುನರ್ಜನ್ಮ ಬಂದಿದೆ, ಮತ್ತೆ ಪ್ರತ್ಯಕ್ಷ ಮತ್ತೆ ಪ್ರತ್ಯಕ್ಷ ಆಗಿದ್ದಾರೆ.
ಜೊತೆ ಇಲ್ಲೇ ಇರು, ಹೋಗ್ಬೇಡ
ಅವರೆಲ್ಲ ಅಭಿಮಾನಿಗಳು ಇವತ್ತು ಸಂಭ್ರಮದಲ್ಲಿದ್ದಾರೆ. ಅದ್ರ ಜೊತೆಗೆ ಇವತ್ತೆಲ್ಲರೂ ಸಹ ಎಲ್ಲ ರಾಜ್ಯದಲ್ಲಿ, ಎಲ್ಲ ತಾಲೂಕುಗಳಲ್ಲಿ, ಎಲ್ಲ ಹಳ್ಳಿಗಳಲ್ಲೂ ಇವತ್ತು ಪುನೀತ್ ಜಾತ್ರೆ ನಡೀತಾ ಇದೆ.
ಬಾರ ಇಲ್ಲಿ ಮಾತಾಡ್ಬೇಕು
ಇದು ಕರ್ನಾಟಕದ ಹೆಮ್ಮೆ ಅಂತ ಹೇಳಕ್ ಇಷ್ಟಪಡ್ತೀನಿ.
sir. Power star Puneeth Rajkumar ಚಿಕ್ಕವರಿಂದಾಗಿದ್ದ ಹಿಡಿದು ಎಲ್ಲ ಯಾವುದು ಫಿಲಮ್ ಎಲ್ಲ ನೋಡ್ಕೊಂಡ್ ಬಂದಿದ್ದೀವಿ. ಬಾಸ್ ಫಿಲಮ್ ಯಾವುದು ಮಿಸ್ ಮಾಡಿಲ್ಲ. ದಯವಿಟ್ಟು ಟೆಲಿಕಾಸ್ಟ್ ಮಾಡಿ. ಬಾಸ್ ಆಕ್ಚುಲಿ ದೇವರು ಕೊಡಂಗ್ ಕೊಟ್ಟ, ನಮ್ಮಂತ ಲಕ್ಷಾಂತರ ಜನಕ್ಕೆ ಸಾವು ಕೊಟ್ಟಿದ್ರೆ ನಾವು ಯಾರು ಇರ್ತಿದ್ದಿಲ್ಲ, ನಮಗೆ ಕೊಡ್ಬೋದಾಗಿತ್ತು. ಅಂತ ಒಬ್ಬ ಪವರ್ ಸ್ಟಾರಿಗೆ ಇಡೀ ಲಕ್ಷಾಂತರ ಜನ ಅರ್ಧ ಅರ್ಧ ಆಯಾಸ ಭಾಷೆ ಕೊಟ್ಟಿದ್ರೆ ನಾವು ಉಳಿತಿದ್ವಿ. ದಯವಿಟ್ಟು ಹೇಳ್ತಾ ಇದ್ವಿ. ನಾನು ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅಭಿಮಾನಿ, ಪಕ್ಕಾ ಅಭಿಮಾನಿ ಸರ್. ಟಾಟಾ ಇದೆ, ನಾನು ತೋರ್ಸಲ್ಲ. ಭಾಷೆ ಇಲ್ಲ, ದೇವ್ರು ಯಾವ ಸರ್ ದೇವ್ರು ಎಲ್ಲಿದಂತ ಸರ್ ದೇವ್ರು? ದೇವ್ರನ್ನ ನಾನು ನಂಬಲ್ಲ, ದೇವರೇ ಇಲ್ಲ ಸರ್, ದೇವರೇ ಇಲ್ಲ. ಶಿಕಾರಿಪುರ ಅಲ್ಲ, all India, out of country, out of ಕಂಟ್ರಿಲಿ ಎರಡೇ ಎರಡು ಕಂಟ್ರಿಯಲ್ಲಿ ಫಿಲಮ್ ರಿಲೀಸ್ ಇಲ್ಲ. ಇನ್ನು ಆಲ್ ಕಂಟ್ರಿಯಲ್ಲ ಫಿಲಮ್ ರಿಲೀಸ್ ಆಗಿದೆ, ಎಲ್ಲ ಕಂಟ್ರಿಯಲ್ಲೂ ಇದಿದೆ ಫಿಲಮ್ಮು. ಬಾಸ್ ಫಿಲಮ್ ನೋಡಿ. ಪವರ್ ಸ್ಟಾರ್ನ ದಯವಿಟ್ಟು ಹೇಳ್ತಾ ಇದ್ದೀನಿ, ಅಭಿಮಾನಿಗಳು, ಪವರ್ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳು ದಯವಿಟ್ಟು ನೋಡಿ ಪ್ಲೀಸ್. ಶಿವಣ್ಣ ಆಗಲಿ, ರಾಘಣ್ಣ ಆಗಲಿ, ಯುವರಾಜಣ್ಣ ಆಗಲಿ, ಆಮೇಲೆ ದೊಡ್ಡಣ್ಣ ಆಗಲಿ, ಅಪ್ಪಾಜಿ ಅವ್ರದ್ದಾಗಲಿ, ದಯವಿಟ್ಟು ನೋಡಿ please.
Thank you sir, thank you, thank you.
ಅಳುವಿರಲಿ ಅವನಂತೆಯೇ ನಡೆವುದು, ಅವನಂತೆಯೇ ನಡೆವುದು, ಅವನಂತೆಯೇ ನಡೆವುದು.